ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಹೆನ್ರಿ ಡಿಸೋಜ. ನಾನು ಅಜಕಾರಿನವ. ನಾನೊಂದು ಸಣ್ಣ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ ಕೃಷಿಯ ಬಗ್ಗೆ. ನಾನೊಂದು Kemmanja RMH ಅಂತ ಒಂದು ಯೂಟ್ಯೂಬ್ ಚಾನಲನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇದು ನನ್ನ ಸಣ್ಣ ಪ್ರಯತ್ನ. ಯಾಕೆಂದರೆ ಈಗಿನ ಯುವಕರು ಕೃಷಿಯಲ್ಲಿ ಅಷ್ಟು ಉತ್ಸುಕತೆ ಇರುವುದಿಲ್ಲ ಅವರಿಗೆ. ಅಂದರೆ ಯಾಕಂದರೆ ಕಾರಣಗಳು ತುಂಬ ಉಂಟು ಅದಕ್ಕೆ. ಅದರ ಇನ್ಕಮ್ ಸಾಕಾಗೋದಿಲ್ಲ, ಗೌರ್ಮೆಂಟಿಂದ ಅದಕ್ಕೆ ಏನು ಜಾಸ್ತಿ ಸಪೋರ್ಟ್ ಸಹ ಸಿಗ್ತಾ ಇಲ್ಲ. ಅದರ ಬಗ್ಗೆ ಜನರಿಗೆ ಎಜುಕೇಟ್ ಮಾಡ್ತಾ ಇಲ್ಲ. ಅದಕ್ಕಾಗಿ ನನ್ನದೊಂದು ಸಣ್ಣ ಪ್ರಯತ್ನ. ನಾನೇನು ದೊಡ್ಡ ಅದರ ಬಗ್ಗೆ ಜ್ಞಾನಿ ಅಲ್ಲ. ನನಗೆ ಗೊತ್ತಿದ್ದ ವಿಷಯವನ್ನು ಮತ್ತು ಗೊತ್ತಿಲ್ಲದ ವಿಷಯವನ್ನು ಬೇರೆಯವರ ಹತ್ರ ತಿಳಿದುಕೊಂಡು ಮಾಡುವ ಒಂದು ಸಣ್ಣ ಪ್ರಯತ್ನವನ್ನು ಅಷ್ಟೇ ಮಾಡ್ತಾಯಿದ್ದೇನೆ. ನನ್ನ ಈ ಚಾನಲಿಗೆ ನೀವೆಲ್ಲರೂ ಸಹಕರಿಸಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಇದಕ್ಕೆ ಸಪೋರ್ಟ್ ಮಾಡಬೇಕಾಗಿ ನಿಮ್ಮಲ್ಲಿ ಕಳಕಳಿಯ ವಿನಂತಿ.